ಏನಾಗಿದೆ?
ನರ ಸಮಸ್ಯೆ ಇಲ್ಲಿ ಇಲ್ಲಿ ತನಕ ಅಂದರೆ ಈ ಮಾಟ ಮಂತ್ರ ಮಾಡಾಕಿದ್ದಾರೆ ಅಂತ ಸಿಕ್ಕಾಪಟ್ಟೆ ಇದು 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 ಪೂರ್ತಿ ಇದೊಂದು ನೋವು ಪೂರ್ತಿ ಮೈ ಮೈ ನೋವು.
ನರ ಸಮಸ್ಯೆ. ನೋವುಂಟಾ? ಓಕೆ, ಫುಲ್ ಬಾಡಿ. ಹಾ ಹಾ.
ಹೌದು, ಇಲ್ಲಿ ಸ್ವಲ್ಪ ಉಂಟು.
ಓ, ಏನು ಕಾಣಿಸೋದಿಲ್ವಾ?
ಬಿ ಪಿ ಉಂಟು.
ಬಿ ಪಿ ಇದೆ. ಹಾಂ, ಓಕೆ. ಎಷ್ಟು ಸಮಯ ಆಗಿ?
ಇದು ಏಳು ವರ್ಷ ಆಯ್ತು ಈಗ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ತಂದೆಯವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಕರ್ತನೆ, ಕಣ್ಣುಗಳ ಮೇಲೆ ದೈವಿಕ ಸೌಖ್ಯ ಪ್ರಕಟ ಆಗಲಿ. ಪೂರ್ಣ ದೃಷ್ಟಿ ಕಣ್ಣುಗಳ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ಈ ಭುಜಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ ಕರ್ತನೆ. ಈ ಕೈಯ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಇವರಿಗೆ ಎದುರಾಗಿ ಕ್ರಿಯೆ ಮಾಡುವಂತ ಮಂತ್ರವಾದ ಶಕ್ತಿಯನ್ನು ಯೇಸು ಡಿಸ್ಕನೆಕ್ಟ್ ಮಾಡ್ತಾನೆ. ಮಂತ್ರವಾದವರು ಬಿಟ್ಟು ಹೋಗಲಿ. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಮಾಂತ್ರಿಕ ಕಟ್ಟುಗಳು ಅಳಿಯಲಿ. ಎಲ್ಲ ಬಾಡಿ pain ಗಳು ಬಿಟ್ಟು ಹೋಗಲಿ. ಎಲ್ಲ ಬಾಡಿ pain ಬಿಟ್ಟು. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲವನ್ನು ತುಳಿದು ಅಧಿಕಾರ ಶಕ್ತಿ ನಿಲ್ಲಿಸಿಕೊಟ್ಟಿದ್ದಾನೆ. ಆದ್ರಿಂದ ಅದು ಕೇಡು ಮಾಡುವ ಯೇಸು ಮಾಡಿದ್ದಾನೆ. ಬಾಡಿ ಫ್ರೀ ಆಗಲಿ, ಬಾಡಿ ಫ್ರೀ ಆಗಲಿ. ಅದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ. ಈಗ ನೋಡಿ,
ಈಗ ಫ್ರೀ ಆಯಿತು, ಫ್ರೀ ಆಯ್ತು ಸ್ವಲ್ಪ.
ಏನೇ ಫ್ರೀ ಆಯ್ತಲ್ಲ?
ಹೌದು.
Okay okay.